ಇದು ಕುಡಿಯೋದು ಒಳ್ಳೇದೇ ತಿಳ್ಕೊಂಡೇನಿ. ಮನಿ ಮಠ ಮಾರ್ಕೊಂಡು ಬಿಕಾರಿ ಚೋಟ ಆದದ್ ಮಂದಿನ ರಗಡ್ ನೀನು ನೋಡಿ.
ಹ್ಞೂ ರೀ ಕಾಕ, ಇನ್ಮೇಲೆ ಇದಕ್ಕೆಲ್ಲನೂ ಒಂದು ಗತಿ ಕಾಣಿಸ್ತೀನಿ ರೀ.
ಹೊಲ್ದಾಗ ಯಾರೂ ಆಳುಗಳಿಲ್ಲ, ನಾ ಒಬ್ಬ ಅದೀನಿ ಇವತ್ತು. ಕೆಲಸ ನೋಡಿದ್ರೆ ಭಾಳ ಅದಾವು, ಅಲ್ಲೇ ಎಲ್ರಿ ತಿಂತೀನಿ.
ಊಟ ಹಚ್ಚಿನ್ ಬರ್ರಿ.
ಆತಾತ್, ನಿನಗೊಂದು ತಾಟ್ ಹಚ್ಕೋ, ಬರ್ತಾನೆ.
ಏ, ಈ ತಾಟ್ ನೀ ತಗೋ, ಆ ತಾಟ್ ನನಗೆ ಕೊಡು. ಹ್ಮ್ ಹ್ಮ್ ತಗೋ.
ಪ್ರಕಾಶ, ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತದ್ದು ನೋಡ್ಬೇಕಾದ್ರೆ ಭಾಳ ದುಃಖದ ವಿಚಾರಪ್ಪ ಇದು. ಅಲ್ಲ, ಆಕಿ ವಿಷ ಹಾಕಿ ನಿನ್ನ ಕೊಲ್ಲಾಕ ಮುಂದಾಗ್ಯಾಳಂದ್ರ ನನಗೆ ವಿಚಿತ್ರ ಅನ್ಸತಿ. ಈ ಮನುಷ್ಯ ಇಷ್ಟೊಂದು ಕ್ರೂರಿ ಇರ್ತಾನಂತ, ಇವ್ರಿಗೆ ಮನುಷ್ಯತ್ವ ಅನ್ನೋದ್ರ ಇರ್ತತಿಲ್ಲೋ?
ಅಲ್ರಿಪ್ಪ, ಆ ವಿಷದ ಊಟ ನಾ ತಿಂದಿದ್ದೆ ಅಂದ್ರ ನನಗತಿ ಏನ್ರಿ?
ಅಲ್ಲೋ ಪ್ರಕಾಶ್, ಅಂದ್ರೆ ನೀವು ಊಟಕ್ಕೆ ಕೂತಾಗ ಅಕಸ್ಮಾತ್ ಏನೋ ಇವು ನಡಬಾರಕ್ ಬಂದ ನನಗೂ ಊಟ ಬೇಕಂದ ತಾಟ ಕಸ್ಕೊಂಡ ಅದಲ ಬದಲ ಅದಲ ಬದಲ ಮಾಡಿ ಕೊಟ್ಟ, ಆಕೆ ಹಾಕಿದ ವಿಷ ಆಕಿಗೆ ಬೆತ್ತು. ಹೋಗ್ರಿ, ಒಂದು ವೇಳೆ ಇವ್ ಬಂದಿರ್ಲಿಕ್ಕಂದ್ರ ಆ ತಾಟ್ ನಿನಗೆ ಬರ್ತಿತ್ತು, ನೀ ತಿಂದ ವಿನಾಕಾರಣ ಸತ್ತು ಹೊಕ್ಕಿದ್ದಲ್ಲೋ ಮಾರಾಯ.
ಅಲ್ರಿ, ಇವ್ರಿಬ್ರು ಸಾಯ್ದ್ ಬಿಡ್ರಿ, ಅನ್ಯಾಯವಾಗಿ ಇವ್ರಿಬ್ರು ಕಲಾಗ ನಾ ಸಾಯ್ತಿದ್ದೀನ್ರಲ್ಲ.
ಹೌದಪ್ಪ, ನಿನ್ನ ಆಯುಷ್ಯ ಗಟ್ಟಿ ಐತಿ, ನಿನಗೇನಾಗುದಿಲ್ಲ ತಗೋ ನಡಿ.
ಆಕಿ ಬದಲಾಗ್ಬೋದು, ಸುಧಾರಿಸ್ಬೋದು ಅಂತೂ ಭಾಳ ವಿಚಾರ ಬಿಡಪ್ಪ. ಆಕಿ ಏನು ತಿದ್ಕೊಲಿಲ್ಲ.
ಏ ಮುಚ್ಚ ಬಾಯಿ ಮಾರಾಯ, ಏನು ಮಾತಾಡ್ತೀನಿ ನೀನು? ಹಂಗಲ್ಲ, ಆಕೆ ಮದುವೆಗಿಂತ ಮುಂಚೆ ಇಂಥ ಕೆದಾಳತ್ ಗೊತ್ತಿದ್ರು ಆಕಿನ ಮದುವೆ ಮಾಡಿ ಕೊಟ್ಟಿಲ್ಲ, ಅದು ನಿನ್ ದೊಡ್ಡ ತಪ್ಪು. ಮತ್ತೆ ಮಾತಾಡಕ್ ಬಂದಾನೆ ಇಲ್ಲಿ ಅಂತ ಪಂಚಾಯತಿ ಕಟ್ಟಿ ಒಳಗ ಆಕಿಗೆ ಬರೋಬ್ಬರಿ ಒಂದು ಗತಿ ಕಾಣಿಸ್ತಿದ್ವಿ ನಾವು. ಗರ್ಭಿಣಿದಾಳು, ಹೆಣ್ಮಕ್ಳಿಗೆ ಶಿಕ್ಷೆ ಕೊಡಬಾರ್ದು, ಏನೇನು ಹೇಳಿ ಆಕಿನ ಉಳಿಸ್ತಾವು ನೀನ.
ಮಗಳನ್ನು ಮಮಕಾರಕ್ಕ ಅಲ್ಲಿ ಉಳಿಸಿದ್ದಾನ ಆಕಿಗೆ. ಈಗ ವಿಷ ಕೊಡ್ದಾಳಲ್ಲ, ಆ ದೇವ್ರು ಉಳ್ಸಂಗಲ್ ತೋರಕಿಗೆ.
ಈ ಪೇಷಂಟ್ ಕಡೆಯವ್ರು ಯಾರು ರೀ? ಪೇಷಂಟ್ ಆರಾಮದ ರೀ, ಆದ್ರೆ ಹೊಟ್ಟೆೊಳಗಿನ ಕೂಸು ಉಳ್ಸೋಕ್ಕಾಗಲಿಲ್ಲ ರೀ. ಇದು ವಿಷ ಕುಡಿದಿದ್ದ ಕೇಸ್ ಐತ್ರಿ, ಸೂಸೈಡ್ ಅಟೆಂಪ್ಟ್. ಪೊಲೀಸ್ ಕಂಪ್ಲೇಂಟ್ ಹಾಕಬೇಕು. ಪೊಲೀಸ್ ಇನ್ಫಾರ್ಮ್ ಮಾಡಿರಲ್ಲ ಎಲ್ಲರೂ?
ತಮ್ಮ ಸ್ವಲ್ಪ ಅಲ್ಲಿ ಬಾ, ಹೇಳ್ತೀನಿ ಬಾ, ಹೇಳ್ತೀನಿ ಬಾ ಇಲ್ಲಿ.
ಏನೈತ್ರಿ?
ನೋಡು, ಇದು ಸುಸೈಡ್ ಕೇಸ್ ಅಲ್ಲಪ್ಪ. ಅದು ಇಲಿಗೆತ್ತ ಪುಡಿ ತಂದಿಟ್ಟಿದ್ದಳಲ್ಲ, ಆ ತಪ್ಪಾಟಾಗಿ ತಾನ ತಂದ್ಬಿಟ್ಟಾಳ.
ಹ್ಞೂ
ಇಷ್ಟ ನಡೆದದ್ದ. ಇಷ್ಟಕ್ಕೆಲ್ಲ ಪೊಲೀಸ ಸ್ಟೇಷನ್ ಯಾಕೆ?
ಹಂಗೆಲ್ಲ ಆಗಲ್ರಿ ಕಾಕ, ಎಮ್ ಎನ್ ಸಿ ಆಗಕ ಬೇಕ, ಇಲ್ಲಾಂದ್ರೆ ಮ್ಯಾಗಿನ ಡಾಕ್ಟ್ರ್ ನಮಗೆ ಬೈತಾರ.
ಏ ತಮ್ಮ ಬಾ ಇಲ್ಲಿ, ಇಲ್ಲಿ ಏನಾತಾರೋ ಸ್ವಲ್ಪ ಮಾತಾಡಿ ಬಗೆಹರಿಸು.
ಹಾಂ ರೀ, ಬೈ.
ಆಕಿ ಹೊಟ್ಟಿ ಒಳಗ ನಮ್ಮವ್ವ ಹುಟ್ಟಿ ಬರ್ತಾಳು ಅದು ಇದು ಅಂತ ಏನೇನೋ ಕನಸು ಕಂಡಿದ್ನಿ. ಈಗ ಆ ಕನಸನ್ನು ನುಚ್ಚು ನೂರಾಗ ಹೋತು.
ಏ ಹುಚ್ಚಪ್ಪ, ಆ ಮಗು ಏನು ನಿಂದನು? ನಿಮ್ಮ ತಾಯಿ ಹುಟ್ಟಿ ಬರಕ ಅಲ್ಲೋ, ನಿನ್ನ ಕೊಲ್ಲಾಕ ಕೂತಿದ್ದಳಾಕೆ, ಈಗ ಬದುಕುಳ್ದಾಳ. ಹೋಗ, ಸಣ್ಣ ಕಡದ ಹೆಡಿಗೆ ತುಂಬ ಅನ್ಸಕ್ ಹೋಗ್ಬೇಡ. ಈ ಬಂದದಕ್ಕೆ ನಾ ಇರ್ತಾನ.
ಅದು ನಾವು ಅದೀವಿ, ಅದಕ್ಕೆ ಅನ್ಸಬೇಡ, ನಡಿ, ಧೈರ್ಯ ಮಾಡ.
ಏನ್ರಿ ಇವ್ರ ಕತ್ತರಿಸ್ತೀನಿ ಗಿತ್ತರಿಸ್ತೀನಿ ಅಂತ ಮಾತಾಡ್ತಾರ?
ಹೌದು, ಮತ್ತ ನೀನು ಎಲ್ಲರ ಎಮ್ ಎನ್ ಸಿ ಗಿಮ್ ಎನ್ ಸಿ ಅಂತ ಕೂತೋದೆ ಅಂದ್ರೆ ನಿನ್ನೂ ಬಿಡಂಗಿಲ್ಲ ಅವ್ರು.
ಏ ಏನು ರನ್ಸಾಗತ್ತೀರ ನಾನು?
ಏ ಮಾರ, ನಿನ್ಯಾಕೆ ಅನ್ಸಿಸ್ಲಿ ನೋಡು, ಒಂದು ಕೆಲಸ ಮಾಡು, ತಗೋ ಇದು ಹಿಡಿ ಹಿಡಿಯೋ ಮಾರ. ಎಮ್ ಎನ್ ಸಿ ಗಿಮ್ ಎನ್ ಸಿ ಅದು ಕೂತ್ಕೊಂಡ್ರೆ ಬೇಡ, ಇಲ್ಲಾಂದ್ರೆ ನಿನ್ನೂ ಕಡದು ಬಿಡ್ತಾರ ಅವ್ರು. ಏನು
ಏ ಏನತ್ತವ, ಏನ್ ಅನ್ನಕತ್ತೇನವ?
ಏನಿಲ್ಲ ಕಾಕ, ಹೋಗ, ಸುಮ್ ತಗೊಂಡ್ ಹೋಗ.
ನಂಬೇಕಾ ನಾವ್ ಈ ಜನರನ್ನ? ಈ ಜಗತ್ತಿನ ನಂಬಿಕೆ ದಿನ ಉಳ್ದೈತೆ? ನಾವ್ ಯಾರನ್ನ ಇಷ್ಟಪಟ್ಟು ಪ್ರೀತಿಯಿಂದ ಅವ್ರ ಸಲುವಾಗಿ ಕನಸುಗಳನ್ನ ಕಟ್ತೀವಲ್ಲ, ಅವ್ರ ಅವ್ರ ನಮ್ ಸಲುವಾಗಿ ಗೋರಿ ಕಟ್ತಾರ. ಊರ್ ಮಂದೆಲ್ಲ ಮಳಿ ಬರ್ಲಿ ಅಂತೇಳಿ ಪೂಜೆ ಮಾಡಿಸಿದ್ರ ಆ ಪೂಜೆಗೆ ನಾನು ಛತ್ರಿ ಹಿಡ್ಕೊಂಡು ಹೋಗ್ತಿದ್ನಿ. ಅದ ನಮ್ಮ ಮನೆಯವ್ರು ನನಗೆ ಕಲಿಸ್ಕೊಟ್ಟಂತ ನಂಬಿಕೆ. ಕಾಕ, ನಮ್ಮವ್ವ ಸಾಯು ಮುಂದ ಆಕಿ ಕೈ ಹಿಡ್ಕೊಂಡು ಅಳ್ಕೊಂತ ನಿಂತಿದ್ನಿ. ಆಗಾಕಿ ಒಂದ್ ಮಾತು ಹೇಳಿದ್ಲು, ಏ ಯಾಕೆ ಅಳ್ತಿ ಹೋಗೋ, ಮುಂದೊಂದಿನ ನಿನ್ನ ಮಗಳಾಗಿ ನಿನ್ನ ಹೆಂಡತಿ ಹೊಟ್ಟೆ ಹುಟ್ಟಿ ಬರ್ತಾನಂತೇಳಿ. ಅವತ್ತಿಂದ ಇವತ್ತಿನವರೆಗೂ ಅದ ನಂಬಿಕೆ ಒಳಗೆ ಕಾಯಕತ್ತೀನಿ. ಆದ್ರೆ ಈ ಜನ ನಿನ್ನೊಂದು ಮಾತಾಡಿದ್ರ ಇವತ್ತೊಂದು ಮಾತಾಡ್ತಾರ. ಅಲ್ಲ, ಅಷ್ಟ್ ಲಘು ಹಂಗ ಹೆಂಗ್ ಬದ್ಲಾಗ್ತಾರ ಅವ್ರ? ಅಕಸ್ಮಾತ್ ಒಂದು ಹೆಣ್ಣ ತನ್ನ ಸುಳ್ಳಿನ ನಾಟಕ ಮಾಡ್ಬೇಕಂತ ನಿಂತ್ಲನ್ಕೋ, ಆಕಿ ಮುಂದೆ ಅವತ್ತಿಗೆ ಎಂತ ದೊಡ್ಡ ಗಂಡಸ ಇರ್ಲಿ, ಅವನು ಮಣ್ಣು ಮುಕ್ಕಿಸ್ಲಾರ್ದ ಬಿಡಂಗಿಲ್ಲ ಆಕಿ.
ಅದಕ್ಕೆ ಹೇಳುದು ಈ ಜೀವನದಾಗ ಯಾರನ್ನೂ ನಂಬಾರ್ದು ತೇಶಂದ.
ಪೇಷಂಟ್ಗೆ ಪ್ರಜ್ಞೆ ಬಂದೈತೆ, ಮಾತಾಡ್ಸಿರ್ತಾರ ಮಾತಾಡ್ಸ್ರಿ. ಹೋಯ್ ಎಲ್ಲಿ ಹೊಂಟ್ರಿ ಇಲ್ಲ? ಹೋಯ್
ನಿನ್ನ ಮಾತು ಚಲೋ ಆತ. ಏ ತಮ್ಮ, ಏನ್ ನೋಡೋದು?
ನಿನಗ ನಿನಗ ಎಮ್ ಎನ್ ಸಿ ಮಾಡೋತ ನಾನು ಏನು ಒಳಗೆ ಬಿಡಂಗಿಲ್ಲ ಕಾಣ್ತತಿ. ತಡಿ, ಚಾ ಕುಡ್ದು.
ಅಪ್ಪ,
ನಿನ್ನ ಹೊಲಸು ಬಾಯಲ್ಲಿ ಅಪ್ಪ ಅಂತ ಕರಿಬೇಡ ನನ್ನ. ನಿನ್ನ ಹೊಲಸು ಚಟು ಚಲೋಗಿ ವಿಷಯ ಕೊಲ್ಲಕ್ ನಿಂತಿದ್ದಲ್ಲ, ನಿನಗ ನನ್ನ ಮಗಳಂತ ಹೇಳಕ್ಕ ನನಗ ನಾಚ್ಕೊಳಕ್ ಹೋಗತ್ತೆ. ಈ ಜಲಮ್ದಾಗ ನಿನ್ನ ಮಕ ತೋರ್ಸ್ಬೇಡ ನನಗ.
ಅಪ್ಪ, ಅಪ್ಪ.
ಈ ನಿನ್ನ ಕುತಂತ್ರದಿಂದ ಪ್ರಕಾಶನ ಬಲಿ ತಗೊಳಕ್ ನಿಂತಿದ್ದೀನಿ, ಆದ್ರ ಅದ ಕುತಂತ್ರ ನಿನ್ನ ಹೊಟ್ಟೆಗಿರೋ ಕೂಸಿನ ಬಲಿ ತಗೊಂಡ್ಬಿಟ್ಟತಿ.
ಹ್ಞೂ.
ಏ ಯಾಕೆ ಅಳ್ತಿ?
ಹಾ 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 ಯಾಕೆ ಅಳ್ತೀವ? ಅಲ್ಲ, ಅಂದ ಪಪ್ಪಳಕಾಯಿ ತಿಂದ ಹೊಟ್ಟೆಗಿರೋ ಕೂಸಿನ ಕೊಲ್ಲಾಕ ತಯಾರದಕ್ಕೆ ನೀನಲ್ಲನ? ಈಗೇನು ತಾಯಿ ತನ್ನ ಕಳ್ಳ ಒಳಗಿಂದ ಹೋಗಿ ಕೆರೆಯಾಕತೈತೇನ?
ಪಪ್ಪಳಕೆ ತಿಂದಾಗೂ ಆ ಕೂಸ ಬದುಕುಳ್ದಿತ್ತ. ನಾವು ಆ ಕೂಸಿನ ಆಯುಷ್ಯ ಬಾಳ ಗಟ್ಟಿ ಐತೆ ಅಂತ ಅನ್ಕೊಂಡಿದ್ದೀವಿ. ಆದ್ರ ನಿನ್ನಂತ ಹೊಲಸ್ ತಾಯಿ ಹೊಟ್ಯಾಗ ಬದುಕೋ ಅವಕಾಶ ಇಲ್ಲ ಅಂತೇಳಿ ಪ್ರೂವ್ ಮಾಡಿ ಕೊಟ್ಟಲ್ಲ. ಥೂ.
ಈ ಜಗತ್ನಾಗ ತಾಯಿ ಗರ್ಭಕ್ಕಿಂತನೂ ಸುರಕ್ಷಿತವಾದ ಜಾಗ ಇನ್ನೊಂದಿಲ್ಲ ಅಂತಾರ. ಆದ್ರ ಮಗುವಿಗೆ ನಿನ್ನ ಗರ್ಭದೊಳಗ ಸ್ಮಶಾನ ತೋರಿಸ್ಬಿಟ್ಟಲ್ಲ.
ಏ ಸೀದಾ ಮಾತಾಡೋ, ನಾ ಏನ್ ಮಗುನ್ ಕೊಲ್ಬೇಕಂತ ಮಾಡಿದ್ನಿ?
ಇಲ್ಲ, ಮಂದಿ ಮಕ್ಕಳು ಕೊಲ್ಬೇಕಂತ ಮಾಡಿದ್ದೇನ? ಏ ಏನ್ ಹೊಲಸು ಹೆಂಗ್ ಸಾಯ್ತು ಒಪ್ಪ ಇದ?
ಪೊಲೀಸನ್ ಕರ್ಸಿ ಒಳಗೆ ಹೋಗದು ಬಿಡ್ರಿ ಈಕಿನ.
ಪ್ರಕಾಶ, ಈಕೇನ್ ನಿನ್ನ ಜೀವನ ಕಾಲಪ್ಪ, ನೀ ಚಿಂತೆ ಮಾಡಬೇಡ. ನಿನಗೆ ಬ್ಯಾರೆದೊಂದು ಹೆಣ್ಣು ತೆಗೆದು ಮದುವೆ ಮಾಡ್ತೀವೋ, ಈಕಿನ ಬಿಟ್ಟು ಬಿಡು.
ಮರ್ತ್ ಬಿಡಿಕಿನ.
ಅಕ್ಕ,
ಏ ಒಟ್ಟಾಕಿನ ನೆನಪ ತೆಗಿಬೇಡ ನೀ. ನಡಿ ನಡಿ ಒಳ್ಳೆ, ಆಕಿ ಎಲ್ಲಿ ಬೇಕಾದ್ರೆ ಹಾಳಾಗಿ ಹೋಗೋಣಕ್ಕ.
ನಡಿ ನಡಿಯಪ್ಪ ನಡಿ.
ನಡಿ ನಡಿ ಬೇಡ ನಡಿ
ಓ ಅಣ್ಣ, ಹಾಸ್ಪಿಟಲ್ ಬಿಲ್ ಕ್ಲಿಯರ್ ಮಾಡ್ಲಾ?
ಅಲ್ಲಿ ಕೂತಾಳ ನೋಡ, ಎಷ್ಟೋ ಆಯ್ತು.
ನಡಿ ಪ್ರಕಾಶ್, ನೀ ನಡಿ, ಆಕಿ ಹುಷಾರಿ ಬೇಡ.
ನಡಿ.
Madam bill.
ನಿಮ್ ಫೋನ್ ಕೊಡ್ರಿ.
ಹ್ಞೂ. ಏ ಮೇಡಮ್, ಬಂಗಾರ ಎಲ್ಲ ಇಟ್ಕೊಳಂಗಿಲ್ಲ.
ನನ್ನ ಹತ್ರ ಇರೋದೇ ಬಂಗಾರ, ಬೇಕಾದ್ರೆ ತಗೋರಿ, ಇಲ್ಲಾಂದ್ರೆ ಬಿಡ್ರಿ, ನನ್ನ ಹತ್ರ ರೊಕ್ಕಿಲ್ಲ.
ಆ, ಇಲ್ಲಿ ಆದಿತ್ಯ ಅವ್ರ ಮನೆ ಎಲ್ಲಿ ಬರ್ತೈತ್ರಿ?
ಆದಿತ್ಯ ಅವ್ರ ಮನೆ ರೀ?
ಹಾ,
ಏ ನಮ್ಗೇನ್ ಗೊತ್ತಿಲ್ಲ.
ಇಲ್ಲ ಆದಿತ್ಯ ಅವ್ರ ಮನೆ ಎಲ್ಲೈತ್ರಿ?
ಆದಿತ್ಯ ಗೊತ್ತಿಲ್ರಿ.
ಇಲ್ಲಿ ಆದಿತ್ಯ ಅವ್ರ ಮನೆ ಎಲ್ಲಿ ಬರ್ತೈತ್ರಿ?
ಅದಕ್ಕೆ ಅದೇ ಗಡ್ಡ ಇದಾರ ಅವ್ರೇನ್ ಬರ್ರಿ, ಇದೆ ನೋಡ್ರಿ ಅವ್ರ ಮನೆ.
ಹಾ, Thanks ರೀ.
ಇರ್ರಿ.
ಯಾರ್ ನೀವು? ಯಾರ್ ಬೇಕಾಗಿತ್ತು?
ನೀವ್ ಯಾರ್ರಿ?
ನಾನ ಅವ್ರ ಹೆಂಡತಿ. ನೀವ್ಯಾರು ಹೇಳ್ರಿ?